ಕಾಶಿಯಲ್ಲಿ ದಶಾಶ್ವಮೇಧ ಘಾಟ್ನಲ್ಲಿ ನಡೆಯುವಂತಹ ಗಂಗಾರತಿಗೆ ಹೋಗಿದ್ವಿ ಸಂಜೆ. ಇದು ಅಲ್ಲಿನ ಮಿನಿ ವ್ಲಾಗ್. ಇದಕ್ಕೆ ದೋಣಿಯಲ್ಲಿ ಗಂಗಾರತಿಯನ್ನು ಕೂತ್ಕೊಂಡು ನೋಡ್ಬೋದು. ಅಂದರೆ ಮೊದಲೆಲ್ಲ ಗಂಗಾ ತಟದಲ್ಲಿ ಮಾಡ್ತಾಯಿದ್ರು, ನೀರು ಕೆಳಗೆ ಮಾಡ್ತಾಯಿದ್ರು. ಈಗ ಸ್ವಲ್ಪ ದಿನ, ಒಂದು ವಾರದಿಂದ ನೀರು ತುಂಬ ಜಾಸ್ತಿ ಬಂದಿದೆ ಅಂತ ಹೇಳಿ ಮೇಲ್ಗಡೆ ಮಾಡ್ತಾ ಇದ್ದಾರೆ. ಸೊ ಇದು ಅಷ್ಟು ನೋಡಲಿಕ್ಕೆ ಚೆನ್ನಾಗಿರಲ್ಲ, ಗಂಗಾ ತಟದಲ್ಲಿ ಕೆಳಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇದು ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋವಂಥದ್ದು ಗಂಗಾರತಿ. ಆವಾಗೆಲ್ಲ ಮೊಬೈಲ್ ಇರಲಿಲ್ಲ ನಾನು ಫಸ್ಟ್ ಟೈಮ್ ನೋಡುವಾಗ. ಇದು ಮೊ ದೋಣಿಯಲ್ಲಿ ಕೂತ್ಕೊಂಡು ನೋಡುವಂಥದ್ದು. ಬರೀ ಕೂತ್ಕೊಂಡು ನೋಡಲಿಕ್ಕೇ ಪರ್ ಪರ್ಸನಿಗೆ ಟೂ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಅದರಲ್ಲೂ ಹತ್ತಿರ ಕೂತ್ಕೊಂಡು ನೋಡೋರಿಗೆ ತ್ರೀ ಹಂಡ್ರೆಡು, ಇನ್ನೂ ಹತ್ತಿರ ಕೂತ್ಕೊಂಡು ನೋಡೋರಿಗೆ four hundred, V I P tickets, ಹಾಗೆ ಏನೇನೋ ತುಂಬ ಕೆಟಗರೀಸ್ ಇದೆ ಅವ್ರದ್ದು. ಮತ್ತು ಬೋಟಿಂಗ್ ಕೂಡ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಫಸ್ಟು ರಥಾರತಿಯನ್ನು ಮಾಡ್ತಾರೆ ಗಂಗೆಗೆ, ಧೂಪಾರತಿಯನ್ನು ಕೂಡ ಮಾಡ್ತಾರೆ, ಮತ್ತು ನಾಗಾರತಿಯನ್ನು ಮಾಡ್ತಾರೆ.